Ikkeri ಹೇಳುವಂತಹದ್ದು Keladi ನಾಯಕರು ಒಂದು ಮೊದಲನೇ ರಾಜಧಾನಿ. Keladi ರಾಜಧಾನಿಯಾಗಿ ಇರಲಿಲ್ಲ. ವಿಜಯನಗರದವರು 8 ಮಾಗಡೆ, ಮಾಗಡೆ ಅಂತಂದ್ರೆ ಒಂದು ಸೀಮೆ Keladi ನಾಯಕರಿಗೆ ಕೊಡ್ತಾರೆ. ಆದರೆ ಹೇಳ್ಕೊಳ್ತಾರೆ ಇದು ಮೊದಲನೇ ರಾಜಧಾನಿ ಅಂತ. ರಾಜಧಾನಿಯ ಒಂದು ಸ್ವರೂಪ ಪಡೆದಿದ್ದು ಇಕ್ಕೇರಿನೇಯ. ಅಲ್ಲಿ ಚೌಡಪ್ಪ ನಾಯಕ, ಭದ್ರಪ್ಪ ನಾಯಕ ಅವರ ವಿಷಯವನ್ನು ಅಲ್ಲಿ ತಿಳಿಸಿರ್ಬೋದು. ಸದಾಶಿವ ನಾಯಕ ಅಂತ ನಾವು ಗೋವಾದ ಹತ್ರ ಹೋದರೆ ಒಂದೊಂದು ಸದಾಶಿವ ಗಡ ಇದೆಯಲ್ಲ, ಅದು ಇದೇ ಸದಾಶಿವ ನಾಯಕನ ಹೆಸರಿನಿಂದಲೇ ಬಂದಿರುವಂಥದ್ದು. ಅವನ ಕಾಲದಲ್ಲಿ ಇಕ್ಕೇರಿಗೆ ಶಿಫ್ಟ್ ಆಯಿತು. ಇಲ್ಲಿ ಕೋಟೆ ಇದೆ, ಹಾಳು ಬಿದ್ದಿದೆ, ಸಂಪೂರ್ಣವಾಗಿ ಹಾಳು ಬಿದ್ದಿದೆ. ಆದರೂ ಕೂಡ ಒಂದು ದಕ್ಷಿಣ ಭಾರತದ ವಿಜಯನಗರದ ನಂತರ ಒಂದು ಮೆರೆದಂತಹ ಒಂದು ಸಂಸ್ಥಾನ ಏನಾದರೂ ಇದ್ದರೆ ಅದು ಇಕ್ಕೇರಿನೇ. ಇಕ್ಕೇರಿಯನ್ನು ನಾಶ ಮಾಡಿದ ಮೇಲೆ ಹೈದರು ಮೈಸೂರಿಗೆ ಹೆಸರು ಬಂತೆ ಹೊರತು ಅಲ್ಲಿವರೆಗೆ ಎಂಟೇ ಮಾಗಣೆ, ಎಂಟೇ ಸೀಮೆಯ ಒಂದು ಇದಾಗಿತ್ತು ಮೈಸೂರು. ವಿಜಯನಗರಕ್ಕೆ ಹೆಗಲಿಗೆ ಹೆಗಲು ಕೊಟ್ಟಂಥವ್ರು Keladi ನಾಯಕರು. ಇಲ್ಲಿ ನಾವು ನೋಡ್ಬೋದು ಮಹಾನವಮಿ ದಿಬ್ಬದ ಹಾಗೆ ಇದೊಂದು ದಿಬ್ಬ ಇಲ್ಲಿ ಕಣ್ಣಿಗೆ ಕಾಣ್ತಾ ಇದೆ.
ನೋಡೋಣ ಹೋಗಿ, ಹತ್ಬಿಟ್ಟು ನೋಡ್ಬೋದಾ?
ಇಲ್ಲ ಇದೆಯಲ್ಲ,
ಹತ್ಬಿಟ್ಟು ನೋಡ್ಬ ಬನ್ನಿ, ನೋಡ್ಕೊ ಬರೋಣ.
ಹತ್ಬೋದು.
ಹಾ, ಅಂದ್ರೆ ಮಹಾನವಮಿ ಆಚರಣೆ ಇಲ್ಲೂ ಮಾಡ್ತಾ ಇದ್ರ?
ಹೌದು, ಮಾಡ್ತಾ ಇದ್ರು. ಇಲ್ಲಿಯ ಸಂಕಣ್ಣ ನಾಯಕ, ದೊಡ್ಡ ಸಂಕಣ್ಣ ನಾಯಕ, ಚಿಕ್ಕ ಸಂಕಣ್ಣ ನಾಯಕ ಅಂತ ಇಬ್ಬರು ಬರ್ತಾರೆ. ಸದಾಶಿವ ನಾಯಕನ ಮಕ್ಕಳವರು.
ಎಷ್ಟನೇ ರಾಜ ಇಲ್ಲಿಗೆ ಶಿಫ್ಟ್ ಮಾಡಿದ್ದು?
ಅಂದರೆ ರಾಜ ಅಂತಂದರೆ ಭದ್ರಪ್ಪ ನಾಯಕ, ಚೌಡಪ್ಪ ನಾಯಕ ಆಯ್ತಲ್ಲ, ಅದರ ನಂತರ 13 ವರ್ಷ ಅಲ್ಲಿ ಅಷ್ಟೇಯ. ಕೆಳದಿಯಿಂದ ಆಳಿದ್ದು 13 ವರ್ಷ ನೋಡ್ಕೊಂಡಿದ್ದು, ಆಳಿದ್ದು ಹೇಳೋದಕ್ಕಿಂತ ನೋಡ್ಕೊಂಡಿದ್ದು. ಆಮೇಲೆ ಹಾಡೆ ಇಲ್ಲಿ ಜಾಲಹಳ್ಳಿ ಎಡವ ಮತ್ತು ಮುರಾರಿ ಹೇಳುವಂಥವರ ಉಪಟಳ ತಡೆಯೋಕ್ಕಾಗದೆ ಕೃಷ್ಣದೇವರಾಯರು ಇಲ್ಲಿಗೆ ಬರ್ತಾರೆ ಅಂತ. ಇಲ್ಲಿಗೆ ಬಂದು ಅವರನ್ನು ನಿಗ್ರಹಿಸಬೇಕು ಅಂತ ಇವರ ಹತ್ರ ಚೌಡಪ್ಪ ನಾಯಕ, ಭದ್ರಪ್ಪ ನಾಯಕರ ಹತ್ರ ಕೇಳ್ಕೊಳ್ತಾರೆ. ಆಗ ಅವರು ಏನು ಮಾಡ್ತಾರೆ, ಹೋಗಿ ಅವ್ರನ್ನ ನಿಗ್ರಹಿಸ್ತಾರೆ. ನಮ್ಮಲ್ಲಿ ಏನಾಗಿದೆ, ಈ ದೂತರಿಗೆ ಎಡವ ಮುರಾರಿ ಅಂತ ಹೇಳ್ತಾರೆ. ಕೆಳದಿಯಲ್ಲಿ 2 ಕಟ್ಟೆಗಳಿದೆ, ಎಡವ ಮುರಾರಿ ಕಟ್ಟೆ ಅಂತ. ಅಲ್ಲಿ 2 ದೂತರ ಗೊಂಬೆಯೂ ಇದೆ. ಅದಕ್ಕೆ ಎಡವ ಮುರಾರಿ ಹೇಳ್ತಾರೆ. ವಾಸ್ತವಿಕವಾಗಿ ಆ ದೂತರ ಹೆಸರು ಏನು ಅಂತ ಗೊತ್ತಿಲ್ಲ. ಇವರು ಪಟಪುಟೇದಾರರು ಅಂತ ಶಾಸನದಲ್ಲಿ ಸಿಗತ್ತೆ. ಅಂದರೆ ಉಪಟಳ ಕೊಡುವಂಥವರು ಅಂತ. ಅವರನ್ನು ನಿಗ್ರಹಿಸಿ ಅವರ ಕಾಲ್ಬುಡಕ್ಕೆ ತಂದು ಕೊಟ್ಟಂಥವ್ರು ಇದೇ ಚೌಡಪ್ಪ ನಾಯಕ, ಭದ್ರಪ್ಪ ನಾಯಕ. ಆಮೇಲೆ ಸದಾಶಿವನಾಯಕ. ಸದಾಶಿವನಾಯಕನ ಕಾಲದಲ್ಲಿ ವಿಜಯನಗರ ದಕ್ಷಿಣ ಭಾರತದಲ್ಲಿ ವಿಸ್ತಾರ ಆಗೋಯ್ತು. ಇವರಿಗೆ ಯಾಕೆ ಹೆಚ್ಚು ಮಹತ್ವ ಅಂತಂದರೆ ಶಕ್ತಿಯ ಕೇಂದ್ರ ಇಕ್ಕೇರಿನೇಯ. ಅವರ ಒಂದು ಕಮಾಂಡರ್ ಇನ್ ಚೀಫ್.